ಅವ್ರು ಕಲ್ಸೋರ್ ಬಗ್ಗೆ ಮಾತಾಡ್ತಾರೆ ಅವರು. ನಮಗೆ ಎಲ್ಲ ಎಚ್ಚರೈತಿ ಸಿಸ್ಟರ್, ನಾವು ಏನು ಮಾಡ್ಬೇಕು ಏನಿಲ್ಲ ಅಂತೆಲ್ಲ ನೀವು ಮೊದಲಿಂದ ನಮ್ಮ ವಿಡಿಯೋ ನೋಡ್ಕೊಂಡು ಬಂದ್ರೆ ಗೊತ್ತಾಗ್ತೈತಿ. ನಾವು ಒಬ್ಬ ದುಡಿಬೇಕು. ಅದ್ರ ಮೇಲೆ ಸಿ ಬಿ ಎಸ್ ಸಿ ಹಚ್ಚಿ ಹಂಗೆ C B S school C B S C school ನೀವು ಹಚ್ಚಿದ್ರೆ ನಿಮ್ಮ ಮಕ್ಳು ಹಚ್ಚಿದ್ರೆ ನಿಮ್ಗೆ ಗೊತ್ತಿರ್ತೈತಿ ಅಂತ ಓದ್ಸಾಕತ್ತೀವಿ. ಅವ್ರಿಗೆ ಯಾವ ಥರ ಎಜುಕೇಷನ್ ಎಜುಕೇಷನ್ ಕೊಡಿಸ್ಬೇಕು ಅನ್ನೋದು ನಮ್ಗೆ ಗೊತ್ತದ ನಿಮ್ಮ. ಅದಕ್ಕೆ
ವಿಡಿಯೋ ಮಾಡೋದ ಕಷ್ಟ ಅನ್ಸ್ಬಿಡತ್ರಿ, ವಾಯ್ಸ ಕೇಳೋದಿಲ್ಲ, ಅದಾಗ ಅದ್ಲನ ಇರ್ತೈತಿ. ಈಗ ನೋಡ್ರಿ ನಮ್ಮ ಮನ್ವಿತ್ಗ ತನ್ಮಯಿಗ ಹಲಿಗೆ ಬೇಕಂತ ನಿನ್ನೆ ಚಾಲು ಮಾಡ್ಯಾರ ಮನೆ ಹತ್ರ. M Y J
P M G ಮೋದಿದ insurance ಇಂದ ಯಾವ ನೋಡ್ರಿ ಶಿವಪ್ಪ ಮಕ್ಕಳು ಯಾರ್ಯಾರ?
ಗಣೇಶ.
ಸುಬ್ರಹ್ಮಣ್ಯ ಗಣೇಶ.
ಹಾಂ, ಸುಬ್ರಹ್ಮಣ್ಯ ಮತ್ತು ಗಣೇಶ.
ತನು ಮನಗ ದೇವ್ರು ಭಕ್ತಿ ಮೈಥಾಲಜಿ ಟೋಟಲಿ ಅದು. ಮತ್ತೀಗ ಏನದು ಹಿತ್ತಲಕ್ಕ ಕರಿಬೇಡ ಮಾವ ಅದು ಜಾನಿ. ನಿನ್ನೆ ಒಗ್ದು ಬಟ್ಟೆ ನೋಡ್ರಿ, ಎಷ್ಟು ಬಟ್ಟೆ ರಾಶಿ ಹಾಕಿ ನೀವು ಬಂದು ಇಷ್ಟು ಮಡ್ಚಿಡ್ಬೇಕು. ಇದೆಲ್ಲ ಶೆಲ್ಫ್ ಎಲ್ಲ ಚೇಂಜ್ ಪೂರ್ತಿ ಹೊಂದಿಸ್ತೀನಿ ರೀ.
ನಾ ಡ್ರೈವರ.
ಹ್ಞೂ
ಓ
ಉಲ್ಟಾ ಶಿವಪ್ಪ.
Z Y X W V U T A B A.
ಹಾಂ ನೋಡ್ರಿ ಆಯ್ತು.
ವೆರಿ ಗುಡ್. ಹ್ಞೂ ಯೂಟ್ಯೂಬ್ ಹಾಗೆ ಕೈ ಕೊಡಕತ್ತಂದ್ರೆ ನೆಕ್ಸ್ಟ್ ಅದೇ ಕೆಲಸ.
ಹ್ಞೂ Hi friends, welcome to our channel. ಈಗ ಟೈಮ್ ನೋಡ್ರಿ ಕರೆಕ್ಟಾಗಿ ಒಂಬತ್ತು ಎಂಟು ಆಗೈತಿ. ನಮ್ಮ ಮನು ಸ್ಕೂಲಿಗೆ ಹೋದ, ನಾನು ಮನ್ಯಾಗದೇನ್ರಿ. ಇವತ್ತು ಮೂರನೇ ದಿವಸ ಹೇಳಿದ್ನಲ್ರಿ ನಮ್ಮ ಅಂಗಡಿ ಹತ್ರ ಅದು ಹೊಳೆ ನೀರು ಪೈಪ್ ಹಾಕತ್ರಿ, ದೊಡ್ಡದೊಂದು ದೊಡ್ಡ ತೆಗ್ದು ತೆಗ್ದಾರ. ನಿಮ್ಗೆ ಕ್ಲಿಕ್ ಹಾಕ್ತೀನಿ, ನಿಮಗೆ ಒಂದು ಕ್ಲಿಕ್ ನೋಡಾಕತ್ರಿ. ಹಾಗಾಗಿ ಅಂಗಡಿ ಹತ್ರ ಸ್ವಲ್ಪ ಸಮಸ್ಯೆ ಇರೋದ್ರಿಂದ ಅಂಗಡಿ ಕ್ಲೋಸ್ ಮಾಡಿದ್ದೆ ರೀ. ಆಯ್ತು ರೀ, ಇವತ್ತಿಗೆಲ್ಲ ಮುಗಿತೈತಿ, ನಾಳೆಯಿಂದ ಅಂಗಡಿ ಚಲೋ ಮಾಡ್ತೇನೆ ರೀ. ಹಾಗಾಗಿ ಮನ್ಯಾಗಿದ್ನಿ. ಇಲ್ಲ ತಂದ್ರೆ ಏನು ಅಣ್ಣನ ಏನು ಫುಲ್ ಯೂಟ್ಯೂಬ್ ಮಾಡಾಕತ್ಬಿಟ್ಟ ನಾನು ಶಿಲ್ಪ ಜೊತೆ ಸೇರ್ಕೊಂಡು ಅನ್ನಕ್ಕೆ ಹೋಗ್ಬೇಡ್ರಿ. ಆ ಥರ ಸಮಸ್ಯೆ ಇರೋದ್ರಿಂದ ನಾನು ಅಂಗಡಿ ಬಂದ್ ಮಾಡಿದ್ರಿ. ಅಂಗಡಿ ಅಂದ್ರೆ ನಮ್ಮ ಚಾ ಅಂಗಡಿ ಹೋಟೆಲ್. ಈಗ ನೋಡ್ರಿ, ನಾವು ಒಂಬತ್ತು ಗಂಟೆಗೆ ಲಾಕ್ ಚಾಲೂ ಮಾಡೀನಿ. ಇವತ್ತಿನ ದಿನ ಹೆಂಗೆ ಇರ್ತೈತಿ, ಏನೇನೆಲ್ಲ ಆಗ್ತೈತೆ ಅಂತ ನಿಮ್ಗೆ ತೋರಿಸ್ತೀನಿ. ಮಾಡಿ ಸ್ವಲ್ಪ ಎಲ್ಲ ಹೋದ್ಮೇಲೆ ಎಲ್ಲ ಬ್ಯಾಂಕಿಗೆ ಬನ್ರಿ, ಇದಕ್ಕೆ ರೊಕ್ಕ ಭಾಳ ಅದಾವ.
ಬ್ಯಾಂಕಿಗೆ ಹೋಗೋಣ, ರೊಕ್ಕದಲ್ಲಿ ಬಿಡ್ರಿ. ಅದು ಇದು ಲಿಂಕ್ ಇಲ್ಲಲ್ಲ, ಅವನ್ನೆಲ್ಲ ಲಿಂಕ್ ಮಾಡಿಬಿಡೋಣ. ಆಧಾರ್ ಕಾರ್ಡ್ ಅವು ಒಂದೆರಡು ಕೊಟ್ಟಿಲ್ಲ ಅವು.
K Y C K Y C ಹ್ಞೂ ನಮ್ಮ ಮೂರು ಅಕೌಂಟ್ ಅದ್ರಿ, ಅದ್ರಾಗ ಇನ್ನೂ ಎರಡು ಅಕೌಂಟ್ ಅಕೌಂಟ್ ಅದ್ರ ಸಂಬಂಧ ಸ್ವಲ್ಪ ಬ್ಯಾಂಕಿಗೆ ಹೋಗ್ಬಾರ್ದೈತಿ.
ಮತ್ತೆ ಅದೊಂದು ಸ್ಕೀಮ್ ಅದೊಂದು ಸ್ಕೀಮ್ ಬಗ್ಗೆ ಕೇಳೋದಿದಲ್ಲ,
ಹ್ಞೂ ಯಾವ್ದದ?
P M Y J
P M G ಮೋದಿದ ಇನ್ಶೂರೆನ್ಸಿಂದ ಅದು ವರ್ಷ ನಾಲ್ಕುನೂರು ರೂಪಾಯಿ ಆಗತ್ತೆ. ಅದು ಇನ್ಶೂರೆನ್ಸ್ ಸಿಕ್ಕಿದ್ ಮಾಡ್ಸಿಲ್ರಿ, ನಮ್ಮ ಮನೆ ಮಾಡಿಸಿದೆ.
ಹಾಂ
ಈಕಿದೊಂದು ಅವತ್ತು ಆಧಾರ್ ಕಾರ್ಡ್ ಸಿಕ್ಕಿರಲಿಲ್ಲ. ಹಾಗಾಗಿ ಅದೊಂದು ಬ್ಯಾಂಕ್ ಕೆಲಸ ಮುಗಿಸ್ಕೊಂಡು ಬರ್ತೀವಿ ರೀ. ಬರೋಣ ಮುಗಿಸ ನಾಷ್ಟ ಗೀಷ್ಟ ಎಲ್ಲ ಮಾಡ್ಕೊಂಡು.
ಸ್ನೇಹಿತರೆ, ಈಗ ನೋಡ್ರಿ ರೆಡಿ ಆಗಿವಿ, ಹೊಂಟಿವಿ ಬ್ಯಾಂಕಿಗೆ. ನಿನ್ನೆ ಒಗ್ದು ಬಟ್ಟೆ ನೋಡ್ರಿ, ಎಷ್ಟು ಬಟ್ಟೆ ರಾಶಿ ಹಾಕಿ ನೀವು ಬಂದು ಇಷ್ಟು ಮಡ್ಚಿಡ್ಬೇಕು. ಇದೆಲ್ಲ ಶೆಲ್ಫ್ ಎಲ್ಲ ಚೇಂಜ್ ಪೂರ್ತಿ ಹೊಂದಿಸ್ತೀನಿ ರೀ. ಈಗ ಸದ್ಯಕ್ಕೆ ನಾನು ಅಷ್ಟೇ ಕಿತ್ತೀನಿ. ಅವು ಒಗದ ಬಟ್ಟೆ ಇವಿಷ್ಟು ನಾನು ಕಿತ್ತೀನಿ. ಎಲ್ಲಾನು ಎಲ್ಲ ಮಿಕ್ಸ್ ಮಿಕ್ಸ್ ಆಗ್ಬಿಡವು, ಅವನ್ನೆಲ್ಲ ನೀಟಾಗಿ ಹೊಂದಿಸಿಡ್ಬೇಕು. ಹಾಗಾಗಿ ಬಂದ್ಮೇಲೆ ಮಾಡಿದ್ರೆ ಆಯಿತು. ಮತ್ತು ಗ ಇವತ್ತು ಮೂರು ದಿನದ ಮೇಲೆ ಬ್ಯಾಂಕ್ ಇವತ್ತು ಚಾಲೂ ಆಗಿರ್ತೈತೆ, ಎಲ್ಲರೂ ಫುಲ್ ಗದ್ದಲ ಇರ್ತಂಗೆ ಬೇಗ ಹೊಂಟೀವಿ. ಇನ್ನೊಂದು ಸ್ಟಿಕ್ಕರ್ ಇಲ್ರಿ, ಹಾಗಾಗಿ ಕುಂಕುಮ ಅಷ್ಟೇ ಹಚ್ಕೊಂಡಿನಿ. ಅಲ್ಲಿ ಹೋಗೋ ಹೋಗೋ ಒಂದು ಸ್ಟಿಕ್ಕರ್ ಪ್ಯಾಕೆಟ್ ತೊಗೊಂಡು ಹಚ್ಕೊಂಡ್ರೆ ಆಯ್ತು ಅಂತೇಳಿ ಹೊಂಟೀವಿ. ನಡ್ರಿ ಬರ್ರಿ.
ಕೀ ಆಯ್ತಣ್ಣ ಬಾ
ಲೈಟ್ ಹಾಕ್ಸು, ಫ್ಯಾನ್ ಹಾಕ್ಸು, ಲೈಟ್ ಹಾಕ್ಸು, ಫ್ಯಾನ್ ಹಾಕ್ಸು.
ಬಾ, ಚಾವಿ ತಗೊಂಡ್ರ ಅಲ್ಲೇ ಹಾಕಿದ್ನೆ. ಕೀ ಕೀ ಅದಕ್ಕೆ ಎಷ್ಟು ಬಿಸಿಲು ಐತಿ ಪಾಪ ದೇವ್ರೆ. ಸ್ನೇಹಿತರೆ, ಈಗ ಬ್ಯಾಂಕಿನ ಕೆಲಸ ಎಲ್ಲ ಮುಗೀತ್ರಿ. ಬೇಗ ಆಯ್ತು, ಬಂದಿದ್ದಕ್ಕೂ ಬೇಗ ಬಂದ್ವಿ, ಬೇಗನ ಆಯ್ತು, ಗದ್ದಲ ಏನು ಇರಲಿಲ್ಲ ಅಂತ ಪರಿ. ಎಲ್ಲಿಗೆ ಹೊಂಟೀವ್ರಿ, ಸ್ವಲ್ಪ ಕೆಲಸ ಐತಿ ಬಾಗಲಕೋಟೆದು. ಮುಂದೆ ಬರೋ ದಿನಗಳು ಹೋಗಿ ಹೇಳ್ತೀವಿ, ಸದ್ಯಕ್ಕಂತ ಹೇಳೋದಿಲ್ಲ.
ಬರೋದಿನ
ಬರೋ ದಿನ ಆಗ್ಬೋದು, ಬರೋ ತಿಂಗಳು ಆಗ್ಬೋದು, ಬರೋ ವರ್ಷ ಆಗ್ಬೋದು, ಅವಾಗ ಹೇಳ್ತೀವಿ. ಈಗ ಹೋಗ್ತಿರೋ ವಿಷಯನ. ಮನ್ವಿತ್ ಸ್ಕೂಲಿಂದ ಬರೋಷ್ಟೊತ್ತಿಗೆ ವಾಪಸ್ ನಮ್ಮ ಮನೆಗೆ ಇರ್ಬೇಕ್ರಿ. ಟೈಮ್ ಎಷ್ಟು ರೀ? ಹನ್ನೊಂದು ಆಗೈತಲ್ಲ. ಸ್ನೇಹಿತರೆ, ಹಾಗೆ ಸೀದಾ ಅದು ಹೋದ ಕೆಲಸ ಎಲ್ಲ ಮುಗೀತ್ರಿ. ಬಾಗಲಕೋಟೆಗೆ ಎದಕ್ಕೆ ಹೋಗಿದ್ವಿ ಅನ್ನೋದು ಅದನ್ನು ಮುಗಿಸ್ಕೊಂಡು ಹಾಗೆ ಸ್ವಲ್ಪ ಏನದು ಸರಿ ಇಲ್ಕತ್ತಮ್ಮ ಬಟ್ಟೆ ತೊಗೋಬೇಕಿತ್ತು. ಬಟ್ಟೆ ಅಂದ್ರೆ ಡೈಲಿವರ್ಗೆ ಟೀ ಶರ್ಟ್ ಬೇಕಾಗಿತ್ತು ಎರಡು. ಇವು ಆನ್ಲೈನಾಗೆಲ್ಲ ನೈಟ್ ನೈಟ್ ಡ್ರೆಸ್ ತಗೋ ತರ್ಸಿರ್ತೀವಲ್ರಿ, ಅವು ಕ್ವಾಲಿಟಿ ಅಷ್ಟು ಸರಿ ಬರ್ತಿಲ್ಲ ಮೀಶೋದೊಳಗೆ. ಎಲ್ಲ ತೆಳ್ಳಗೆ ಬಟ್ಟೆ ಭಾಳ ತೆಳ್ಳು ಇರ್ತೈತಿ. ಹಾಗಾಗಿ ಯಜಮಾನ್ರು ಬೇಡ ಅಂಗಡ್ಯಾಗ ತೊಗೊಂತಿ ಬಾ ಅಂತೇಳಿ ಕರ್ಕೊಂಡು ಹೋದರು. ನೋಡಾಕತ್ತೀನಿ, ನಂಗೂ ಇಲ್ಲಿ ಬಟ್ಟೆ ಚಲೋ ಅದಾವು, ರೇಟು ಹೆವಿ ಆ್ಯಂಡ್ ಹೆವಿ ಇದಾವು. ಒಂದೊಂದು ಟಿ ಶರ್ಟ್ ಏಳ್ನೂರ ಐವತ್ತು ರೂಪಾಯಿ, ಮುನ್ನೂರು ರೂಪಾಯಿ ಅದಾವೆ ರೀ ಒಂದು ಟಿ ಶರ್ಟು. ಹಾಗಾಗಿ ಒಂದೆರಡು ನೋಡಿ ಅದ್ರಾಗ ಒಂದನ್ನ ಅಷ್ಟೇ ತೊಗೊಂಡು ಬಂದೆ. ಈಗ ಕಾಟನ್ ಬಟ್ಟೆ ಬೇಕು ಇರ್ಬೇಕಲ್ರಿ ಸಮ್ಮರ್ ಸೀಸನ್, ಹಾಗಾಗಿ ಹೆಚ್ಚಿಗೇನು ತೊಗೊಲಿಲ್ಲ, ಭಾಳ ಕಾಸ್ಟ್ಲಿ ಅನ್ಸಿದ್ದು. ಹಾಗಾಗಿ ಒಂದೇ ಒಂದು ಟಿ ಶರ್ಟ್ ತೊಗೊಂಡು ಬಂದೆ. ಟೂ ಫಿಫ್ಟಿ ರುಪೀಸ್ ಅದು ಒಂದು ಟಿ ಶರ್ಟಿಗೆ. ಡಿಸ್ಕೌಂಟ್ ಅದು ಇದು ಅಂದ್ಕೊಂಡು ಎಷ್ಟು ಎರಡುನೂರ ಇಪ್ಪತ್ತು ರೂಪಾಯಿ ಆಯ್ತು ರೀ ಒಂದು ಟಿ ಶರ್ಟ್ ಒಂದು ತೊಗೊಂಡು ಬಂದೆ ನೋಡ್ರಿ ಅಷ್ಟು. ಹಾಗೆ ಮತ್ತು ತನುಮನಗ ಕೆಲವೊಂದು ಏನು ಹಬ್ಬ ಬಂತಲ್ಲ, ಹೋಳಿ ಹಬ್ಬ, ಅವೆಲ್ಲ ಸ್ವಲ್ಪ ತೊಗೊಳೋದು, ಅವನ್ನೆಲ್ಲ ತೊಗೊಂಬರ್ಬೇಕಂತೇಳಿ ನೆಕ್ಸ್ಟು ಹೋಗ್ಬೇಕಂತೇಳಿ ಅಂದ್ಕೊಂಡ್ವಿ. ಹಾಗೆ ಇನ್ನೊಂದು ಅಂಗ್ಡಿಗೆ ಹೋದ್ರಿ, ಅಲ್ಲಿ ನೈಟಿ ಆದ್ರೆ ನೋಡೋಣ ಅಂತೇಳಿ. ನೈಟಿನ ರೇಟ್ ನಮ್ಗೆ ಸರಿ ಅನ್ನಿಸ್ಲಿಲ್ಲ, ನಂಗೆ ಇಷ್ಟ ಆಗೋಂಥ ಇವು ಇರಲಿಲ್ಲ. ಹಾಗಾಗಿ ಅಲ್ಲಿಂದ ಮನೆ ತನಕ ಹಲಿಗೆ ತೊಗೊಳಕ್ಕೆ ಬಂದೀವಿ ರೀ. ಹೋಳಿ ಹುಣ್ಣಿಮೆ ಎಲ್ಲ ಬಾರ್ಸಕ್ಕೆ ಬೇಕಂತ ಮೊದಲೇ ಕೇಳಿದ್ದ ಮೊನ್ನೆ, ತೊಗೊಳಕತ್ತೀವಿ ರೀ ಈಗ.
ಇದು
ಅಯ್ಯ ರೀ, ಹಾಕದ್ ನೋಡ್ರಿ, ಕೊಳ್ಳಿಗೆ ಹಾಕೊಂಡು ನಾವು ಕೊಡ್ರಿ.
ನಾವ್ ಮಾಡ್ಕೋಬೇಕು ಅವನಿಗೆ ಪೀಸ್.
ಹೌದು.
ಇದು ಚರ್ಮದ್ದು ಇರ್ಲೆ ನಾ ಅದಿರ್ಲೆ
ಓ ಇದನ್ನ ತೋ ಅವ್ರು ಮತ್ತೆ ಅದು ಹೊಸದು ಅನ್ಸುತ್ತೆ, ಇದೇನ್ ತಂದಿ ನೀವು ಪಪ್ಪ ಅಂತಾರ ಅವ್ರು. ಓ ತೊಗೊಂತೇನ್ ತಡಿ ಪಪ್ಪ ತಗೋತಾರ.
ನಿಮ್ ಸಣ್ಣ ತಗೋಣ, ಅದೊಂದು ಕೊಡ್ರಿ ಸರ್.
ಹಾ ಇವ್ನ ಅಂತೋ ತನು.
ಸಲ ಐವತ್ತು ತಗೊಂಡು ನಾವು ನೂರು ರೂಪಾಯಿ ಮಾಡ್ಕೊಡ್ರಿ. ಇದ್ರಿ
ಏ ಇದು ಚಪಲ ಐತಲ್ಲ.
ಎರಡು ಕೂಡ್ಸಿ ಒಂದು ರೇಟ್ ಹೇಳ್ರಿ ನಮ್ಗೆ. ಇದು ಎರಡು
ಅದು ಬರೋದಿಲ್ಲ ಆರ್ನೂರು.
ಎರಡು ರೂಪಾಯಿ. ಕೊಡ್ರಿ, ಎರಡು ಕೊಡ್ರಿ, ಎರಡು ರೂಪಾಯಿ ಕೊಡ್ರಿ ದೋಸ್ತ.
ಎರಡ್ನೂರು ರೂಪಾಯಿ ಕೊಡ್ತೀನಿ ನೋಡಿ.
ಬರಬರಿ ಅದಾಡ್ರಿ. ಏ ಬ್ಯಾಡ ಬೇಡ, ಬರಬ್ಬರಿ ಐತಿ. ಮಸ್ತ್ ಹೋಗ್ಬಿಡ್ತೀವಿ ನಾವು ಬಿಸಿಲಾಗ. ಈಗ ಹುಡ್ಕೋತ ಬಂದು.
ಇನ್ನೂ ದೂರ ಐತಿ, ಮತ್ತೆ ಓಡಕ್ ಬರ್ತೈತಿ.
ಏ ಇಲ್ಲಿ ಕೊಡ್ರಿ ನೀವು. ಏನು ಇವು ಕಡ್ಡಿ ಬೇರೆ ಏನ್ರಿ?
ಏ ತನು ಖುಷಿನಾ? ಏ ತನು ಖುಷಿ. ದಿಶ್ ಅದು ದೊಡ್ಡದು, ದೊಡ್ಡವ್ರ ಬಡಿಯೋದದು.
ತಾನ ಗಾಡಿ ಚಾಲು ಮಾಡ್ತಿ, ಬಿಸಿಲು ಹತ್ತೈತ್ರಿ ಇವಂಗ. ನಾವು ನೋಡ್ರಿ ಇಲ್ಲಿ ಇಂಜಿನಿಯರ್ ವಾಲ ಚಾ ಅಂಗಡಿ ಕಡೆ, ಅಲ್ಲೊಂದು ಟೆಸ್ಟರ್ ಅಂಗಡಿ ಕಡೆ ಬಂದೇವಿ. ಮೇಡಮ್ ಅವ್ರು ಸ್ಟಿಕ್ಕರ್ ತೊಗೊಳತ್ತಾರ. ಬೆಳಗ್ಗೆ ಕುಂಕುಮ ಹಚ್ಕೊಂಬಂದ್ರಿ ಇಷ್ಟಾಗಲ್ಲ. ಬಡ ಬಡ ತಗೋ
ಎಲ್ಲಗಾರ
ಅಂತ ತಗೊಂಡೆ ಸಣ್ಣ. ನಮ್ದಲ್ಲ ಅಲ್ಲಿಗೆ ಇಲ್ಲೇ ಬಿಟ್ಟು ಹೋಗ್ಬೇಕನ ಇದನ್ನ?
ತೋರಣದು. ಬಂದ್ವಿ ಸ್ನೇಹಿತರೆ, ಈಗ ಬಂದು ರೀ ಅಪ್ಪ. ಏನು ಬಿಸಿಲೈತ್ರ ಹೊರಗಡೆ, ಬ್ಯಾಸ್ಗ್ಯಾಗ ಎದಕ್ಕೂ ಹೋಗಬಾರ್ದು. ಏನು ಯಾವ ಮಾರ್ಕೆಟಿಗೂ ಟೋಟಲಿ ಹೇಳ್ಕೊಂಡು ಎದಕ್ಕೂ ಮನೆಯಿಂದ ಹೊರಗೆ ಹೋಗ್ಬಾರ್ದು ಅನ್ಸ್ಬಿಡ್ತೈತಿ, ಅಷ್ಟು ಬಿಸಿಲೈತಿ ರೀ. ನೀವು ನೀರು ಕುಡಿದ್ರಿ? ಸ್ವಲ್ಪ ನೀರು ಕೊಡ್ರಲ್ಲ, ನೀರು ಕೊಡ್ರಿ.
ಹಾಂ ಹಾಂ
ಬಟ್ಟೆ ನೋಡ್ರಿ, ಬಟ್ಟೆ ರಾಶಿನ ಹಾಕಿನಿ, ಇಷ್ಟು ಮಡ್ಚಿಡ್ಬೇಕು. ಇನ್ನೇನು ಗೊತ್ತ್ರಿ, ಇವತ್ತು ಅಡುಗೆ ಚಿಂತೆ ಇಲ್ಲ ಹಂಗೆ. ಯಾಕಂದ್ರೆ ನೀನು ಬ್ಯಾಳಿಗೆ ಇಕ್ಕಿದ್ನೆಲ್ಲ, ಭಾಳ ಕಡುಬು ಅದವು, ಆಮೇಲೆ ಕಟ್ಟಿನ ಸಾರು ಐತಿ, ಅನ್ನ ಐತಿ, ಎಲ್ಲ ಐತಿ. ಹಾಗಾಗಿ ಟೆನ್ಷನ್ ಇಲ್ಲ. ಹೊರಗಡೆದು ಕೆಲಸ ಇದ್ವು, ಹಿಂಗತೆ ಮನೆಗೆ ಏನ ಮಾಡೋ ಕೆಲಸ ರೆಡಿ ಇದ್ವು ಅಂತ ಅಡುಗೆ ಅದೆಲ್ಲ ಇದ್ವು ಇದ್ದ ದಿವಸ ಹೊರಗಡೆ ಕೆಲಸ ಮಾಡ್ಕೊಂಬರ್ಬೋದು ರೀ.
ತಗೋರಿ ಮೇಡಮ್ ಅವ್ರೆ.
ಬಂದು ಕೂಡ್ಲೆ ಮತ್ತೆ ಅಡುಗೆ ಮಾಡ್ಬೇಕನ್ನ ಅನ್ನೋ ಏನದು ಕಿರಿಕಿರಿ ಅಂತ ಇರೋದಿಲ್ಲ. ಹಾಗಾಗಿ ಇವತ್ತು ಹೊರಗಿನ ಮುಗ್ಸ್ಕೊಂಡ್ ಬಂದ್ಬಿಡಣ್ರಿ ಅಂತಂದು ಕರ್ಕೊಂಡು ಹೋಗಿದ್ರಿ. ಹೋದ ಕೆಲಸ ಅದು ಮೂರು ನಾಲ್ಕು ಕೆಲ್ಸದ ಮೇಲೆ ಹೋಗಿದ್ವಿ, ಎರಡು ಕೆಲಸ ಅದು ಒಂದೆರಡು ಉಳಿದು.
ಹ್ಞೂ ಯಪ್ಪ, ಇಲ್ಲೇ ಬಿಟ್ಟು ಅಂಗಡಿ ನಾವು ಬಾರ್ ನಾವು ಕಾಣೋದು ಬೇಡ. ಮ್ಯಾಚಿಂಗ್ ಮ್ಯಾಚಿಂಗ್ ಆಗಿ ಹೋಗಿದ್ವಿ ರೀ.
ಹ್ಞೂ
ಹ್ಞೂ ನಮ್ಮ ತನು ತೊಗೊಂಬಂದಿದ್ದು ನೋಡ್ರಿ, ನಮ್ಮ ತನುಗ ಮನೆಗೆ ತೊಗೊಂಬಂದಿವಿ ರೀ. ಹಲಗಿ ಚಲೋ ಅದಲ್ರಿ, ಹೊಳಿನೂ ಹೊಯ್ಕೊ ಬಡ್ಕೊ. ಯಪ್ಪ ಬಿಸಿಲು ಎಷ್ಟೈತಿ.
ಓಪ ನೀರು ನೋಡ್ಕೊಡ್ದು ಹೋಗ್ಬಂತೈತೆ ಅದು. ಓ
What is ಸಮಾಜದಲ್ಲಿಲ್ಲ?
ಹ್ಞೂ ಸಮ್ಮರ್ ಸೀಸನ್ ಅಲ್ಲ ಈಗ, ಹೌದು.
ಹಾಂ, ಸಮ್ಮರ್.
ಬೇಸಿಗೆ ಕಾಲಪ್ಪ ಅದೇನ ಬೇಸಿಗೆ ಕಾಲ. ಹ್ಞೂ ಅದು ಬಡಿ ಕೋಲು.
ಅದು ಕಟ್ಟಿ ಕೋಲು.
ನೀ ಕೇಳ್ತೀರ ಹೇಳ ಪಟ ಪಟ ಮಾತಾಡ, ಏನು ಮಾತಾಡ್ತೆ?
ಏನಿಲ್ಲ ಸ್ನೇಹಿತರೆ, ಸ್ವಲ್ಪ ಹಂಗೆ ಮಾಮೂಲಿ ಇರ್ತಲ್ರಿ ಹೆಣ್ಮಕ್ಳ ಮೇಲೆ ದಿನ ಹಚ್ಕೊಳೋದು ಅದು ಹಚ್ಕೊಳೋದು ಅಂತ ಅದೇನಲ್ಲ. ಟಿಕ್ಳಿ ಇರಲಿಲ್ಲ, ಟಿಕ್ಳಿ ತೊಗೊಂಡೆ. ಮನೆ ಹಾಕೊಳಕ್ಕೆ ಡೈಲಿ ಬರೋ ಬಟ್ಟೆ ಇರಲಿಲ್ಲ ರೀ. ಹ್ಞೂ ಅಲ್ಲೋಗಿ ಬಾರ್ಸು.
ಹೊರಗು.
ಹಾಗಾಗಿ ಬಟ್ಟೆ ತೊಗೊಂಡೆ. ಬಟ್ಟೆ ಅಂದ್ರೆ ಒಂದೇ ಟೀ ಶರ್ಟ್ ತೊಗೊಂಬಂದೆ ಅಷ್ಟೆ. ನೀವೇನು ತೊಗೊಂಡ್ರಿ? ನಾವು ಮತ್ತೆ ಫ್ರೂಟ್ಸ್ ಬೇಕಾಗಿದ್ರು ಸಿಕ್ಕಾಪಟ್ಟೆ.
ನೀವೇನ್ರಿ ಇದು
ಈ ಬ್ಯಾಸ್ಗೆ ಆಗಿರೋದ್ರಿಂದ ಊಟ ಅಷ್ಟು ಇಷ್ಟ ಇರತೈತಿ, ಹಣ್ಣಾರ ತಿನ್ನೋಣ, ಮಕ್ಳಿಗಾರ ತಿನ್ಸೋಣ ಹಣ್ಣು ಅಂತೇಳಿ. ಇವ್ರಂತ ಹತ್ತತ್ರ ಒಂದು ಹದಿನೈದು ದಿನ ಆತು ಏಲಕ್ಕಿ ಬಾಳೆಹಣ್ಣು ಬಿಟ್ಟರೆ ಬೇರೆ ಯಾವ ಹಣ್ಣು ತಂದಿದ್ದೇ ಇಲ್ಲ. ಮೊನ್ನೆ ಕೇಳೋದು ಮಮ್ಮಿ ಆರೆಂಜ್ ಮಮ್ಮಿ ಆರೆಂಜ್ ಅಂತೇಳಿ. ಹಾಗಾಗಿ ಒಂದಿಷ್ಟು ಹ್ಞೂ
Watermelon.
ತಂದು ನೋಡ್ರಿ ಅಲ್ಲೇ ಮಗ ವಾಟರ್ ಮಿಲಿಯನ್ ಎತ್ತ ತಂದಿ ನೋಡಿ ಬಂಗಾರ.
ಅಯ್ಯ,
ಹಾಗಾಗಿ ಹಣ್ಣು ಅದು ಇದು ತೊಗೊಂಬಂದಿರಿ. ಒಟ್ನಲ್ಲಿ ಬಂದ್ವಿ. ಇದ ಡ್ರೆಸ್ ಚೇಂಜ್ ಮಾಡು.
ಹಾಗಾಗಿ ಹಿಂಗಾಗಿ ಹಿಂಗೆ ಬಂದೀವ್ರಿ. ನಾನು ಅಂಗಿ ಕೇಳ್ತೀನಿ ರೀ, ಕುದಿಯಾಗತೈತಿ, ದಪ್ಪ ದಪ್ಪ ಐತಿ.
ಹ್ಞೂ
ನೀವು ಡ್ರೆಸ್ ಚೇಂಜ್ ಮಾಡಿರಿ ಮೇಡಮ್ ಅವ್ರ.
ಸ್ನೇಹಿತರೆ, ಈಗ ನೋಡ್ರಿ ಮನ್ವಿತ ಬಂದ ಸರಿ ಆ ಕಡೆ ಬಂದ ಸ್ಕೂಲಿಂದ ವ್ಯಾನಲ್ಲಿ. ಅವ್ನು ಬರೋದಕ್ಕೆ ಕಾಯಕತ್ತೇನ್ರಿ ಇವ, ಅದನ್ನ ಹಲಗಿ ತೋರ್ಸಾಕ ಬರೋ ಬರ್ತಿದ್ದಂಗನ ಆ ದಾರಿಗೆ ಹೋಗಿ ಕೊಟ್ಟ.
ತನು
ಇಲ್ಲಿ ಕೂರಮ್ಮ, ಇಲ್ಲಿ ಕೂರು ಕೂತಂತೀನಿ ಸುಲ್ತೆ ಅದನ್ನ. ಹಾಗೆ ಬಡೇದ ಬಡೇದ್ರಿ. ಈಗ ಇವು ಹಣ್ಣು ಮತ್ತೆ ಬಿಟ್ರೆ ಬಿಸಿಲಿಗೆ ತಡೆಯೋದಿಲ್ಲ. ನಮ್ಮ ಮನೆಗೆ ಫ್ರಿಜ್ ಇಲ್ಲ ಏನಿಲ್ಲ ಸರಿ ಯಾಕಂದ ಹಂಗೆ ಹೇಗೆ ಹಸ್ಕೊಂಡಿದ್ರು. ಈಗ ಹಸ್ದಾಗ ಹಣ್ಣು ತಿನ್ಬೇಕಂತ್ರಿ ಹಿಂದೆ ಹಿರಿಯರು ಹೇಳ್ತಿದ್ರು.
ಹ್ಮ್
ಅದಕ್ಕೆ ಹಣ್ಣು ತಿನ್ಸ್ಬಿಡ್ರಿ ಈಗ ಒಂದೊಂದು, ಮತ್ತೆ ಒಂದೊಂದು ಉಳ್ತಾವ ರಾತ್ರಿ ತಿನ್ನಕ, ಇಲ್ಲ ಅಲ್ಲೇ ಕೆಟ್ಟೋಗ್ತಾವು.
What is
ನಮ್ಮ ಕಡೆ ಅಂತೂ ಹಲಿಗೆ ಸ್ಟಾರ್ಟ್ ಆಗ್ಯದ ನೋಡ್ರಿ. ಹಗ್ಗ ಬಡ್ಕೊ ಹೊಳ್ಳಿನ ಚಲೋ ಐತಿ. ನಿಮ್ಮ ಕಡೆ ಹೆಂಗೆ ಚಲೋ ಆಗೈತಿ ಹೇಳ್ರಿ. ನಮ್ಮ ಕಡೆ ಅಂತ ಹಗಲಿ ಹನ್ನೆರಡು ಬಡ್ದಿದ್ದ ಬಿಡ, ರಾತ್ರಿ ಮಕ್ಕೋತಾನ ಬಿಡ್ತಾರೆ ಅಲ್ಲಿಗೆ.
ಈಗ ಅಲ್ಲೇ ಎರಡು ದಿನ ಆತಲ್ರಿ ಸಲುವಾಗಿ ನಿನ್ನೆ ಅಮಾವಾಸ್ಯೆಯಿಂದ ರೀ.
ನಿನ್ನೆ ಅಮಾವಾಸ್ಯೆಯಿಂದ ಚಾಲೂ ಮಾಡ್ಯಾರ. ನಿನ್ನೆ ಅಮಾವಾಸ್ಯೆ ದಿವಸ ಚಾಲೂ ಮಾಡ್ಯಾರ. ಅಮಾವಾಸ್ಯೆ ಒಮ್ಮೆ ಚಾಲೂ ಮಾಡ್ತಾರ ಮರು ದಿವಸ.
ಹ್ಞೂ
ನಿನ್ನ ಅಮಾವಾಸ್ಯೆ ದಿನ ಚಾಲೂ ಮಾಡ್ಯಾರ. ಅದಕ್ಕೆ
ವಿಡಿಯೋ ಮಾಡೋದ ಕಷ್ಟ ಅನ್ಸ್ಬಿಡತ್ರಿ, ವಾಯ್ಸ ಕೇಳೋದಿಲ್ಲ, ಅದಾಗ ಅದ್ಲನ ಇರ್ತೈತಿ.
ನಮ್ಮ ಮನೆ ನಿನ್ನಿಂದ ಗಂಟು ಬಿದ್ದಿರ. ಖುಷಿ ಆತ ಹಲಿಗೆ ತರ್ಲಾರ್ಕ ಅವ್ನ್ ಗೊತ್ತಿಲ್ಲ ಸರ್ಪ್ರೈಸ್.
ತರ್ಲಾರ್ದಕ್ಕ ಎಲ್ಲ ತಂದಿದ್ದಕ್ಕ
ಹಲಿಗೆ ತರ್ಲಾರ್ಕ ನಿನ್ನೆ ಜಗಳ ಮಾಡಿದಾರವ. ಅದಕ್ಕೆ ಸರ್ಪ್ರೈಸ್ ತಗೊಂಬಂದು ಸರ್ಪ್ರೈಸ್ ಮಾಡ್ಬೇಕಂದ್ರೆ ನಮ್ಮ ತನು ಬರೋಣ ಅಲ್ಲೇ ಹಿಡ್ಕೊಂಡ್ ಅಂತಿದ್ದ.
Mummy,
Manu ತಗೊಂಡ್ ಬಾ ಮನು ನೋಡ್ ಮತ್ತೆ
ನಾವು ತೋರಿಸೀವಿ, ನಮ್ಮ ತೋರ್ಸಿಲ್ಲ.
ತೋರ್ಸಿದ್ರ್ಯಾ? ಮೊನ್ನೆ ತೋರ್ಸ, ನೀ ತೋರ್ಸ್ ಬಂದ್ ಬಿಟ್ಟೆಪ್ಪ. ಬಿಸ್ಲಾಗ ಹೆಂಗ್ ತಿರುಗ್ತಿರ
ಕಾಲ್ ಉರಿದ್ ನೋಡಿ ಹೆಂಗ್ ಮಾಡತ್ತಾರ, ಕಾಲ್ ಸುಟ್ಟಾವ ಈಗ ಅವ.
ಹ್ಮ್ ಹೋಗ್ ಬಂದಾನ. ಹೋಗಿ ಎದ್ರದಿಲ್ಲ ನೋಡ್ರಿ ಹುಡುಗ, ನಾ ಒಂದ್ ಕ್ಷಣನಿಲ್ಲ ಬಿಸಿಲಿಗೆ ಕಲ್ ಮೇಲೆ ಹಂಗ ಹೋಗುತ್ತ.
ಬೀಳ್ತಾವಂತೇನ
ತೆಗೆದ ಸಿಪ್ಪಿ ತೆಗ್ದೈತಿ.
ಮಮ್ಮಿ, ನಾವು ಎದಕ್ಕ ಎದಕ್ಕ ಡೋರ್ ಒಂದ್ ಡೋರ್ ಓಪನ್ ಆಗ್ಲಿಲ್ಲ.
ತಿಂದ್ಬಿಡು.
ಹ್ಮ್
ನಮ್ಮ ಮನೆ ಮುಂದ್ ಡೋರ್ ಐತಲ್ಲ, ಅದ ಅದೈತ ವ್ಯಾನಿಂದ, ಅದು ಒಳಗಿಂದ ಅದು ಮುದುರ್ ಬಿಟ್ಟದ.
ಹ್ಮ್ ಅದೈತಲ್ಲ, ಅದೈತೆ.
ಹೌದಾ?
ಅದಕ್ಕ ಬೇರೆ ದೋರಿಂದ ಕಳ್ಸಿದ್ರು.
ಹ್ಞೂ.
ಹ್ಮ್ ಅವಾಗ ಆನು ನಂಬಂತು.
ಹೊಡಿಬೇಕು ಜೋರ್ ಬಾಯ್ ಮಾಡೋದಕ್ಕೆ.
ಅದು ನಿನ್ನ ಕೈಯಾಗ ಬ್ಯಾಗ್ ಐತಲ್ಲ, ಏನಾರು ತಿನ್ನಾಕ ಕೊಡ್ತಾರಂತೆ, ಅದು ನಿನಗೆ ಹಂಗೆ ಮಾಡಾಕತ್ತಿತ್ತು. ನೀನು ಒಂದು ಕಲ್ ತಂದು ಶೋ ಅಂತ ಹಿಂಗೆ ಹೊಡೆದ್ಬಿಟ್ರೆ ಹೋಗ್ಬಿಡ್ತೈತೆ ಅದು. ಅದ್ರ ಗುಂಟು ಓಡಾಡಕತ್ತದ ತಾಯಂಗ್ ಹೋಗ್ತಾನ ಅದು, ಅದರಿಂದ ಅವನಿಂದ ಅದು ಹೊಂಟೈತಿ.
ಅದಕ್ಕೆಲ್ಲ ಖುಷಿ ಆಯ್ತು ಹಿಂದ್ ಬ್ಯಾನ್ ಅದಕ್ಕೆ.
ಹಾಂ,
ಅವ್ವ, ನಾನು ಅದನ್ನ ತೋರ್ಸು ಬಂದ್ಬಿಟ್ಟೆ.
ಹೊಲದ ಬಂದ್ಬಿಟ್ಟೆ, ನೀವು ಹೊಡೆದ ಬರ್ತೆ ಬಿಡ ನೀ.
ಅದು ತಗೊಂಡು ಸೂಪರ್ ಮಗ, ನೀ ಧೈರ್ಯದ ಬಿಡು.
ಕಡುಬದವ್ರಿ ನಿನ್ನಿದು ಹಬ್ಬದ ಅಡಿಗೆ ಹಂಗೈತಿ. ಕಡುಬದ ಇನ್ನು ಸ್ವಲ್ಪ ಉಣಗೈತಿ. ರಾತ್ರಿಗೆ ಮಾಡ್ಯಾನ ಹೋಳ್ಗಿನ, ಈಗ ಮಾಡಿ
ಕಡ್ದ ತಗೊಂಡು ಹಿಂಗೆ ಮಾಡಿ ಹೋಗ. ಊಟ ಮಾಡಿ ಚಲೋ ಮಾಡಿ ಈಗ.
ಲಾಚಿ ಬೀಜ.
ಕಡುಬು ಕಡುಬು ಕೆಡ್ತಾವು. ನಿಜ ಹೇಳ್ತೀನಿ ರೀ, ಇಪ್ಪತ್ತು ಇಪ್ಪತ್ತು ಹೆಣಿ ಇನ್ನು ಹದಿನೆಂಟು ಹೆಣಿ ಇದ್ದು ರೀ, ಅಷ್ಟ ಕಡುಬು ಮಾಡೀನಿ.
ಕಡಬೇಕು ತಿತ್ತಿ.
ಅದ್ರೊಳಗೆ ಐದು ಕಡುಬು ತಿಂದಾರ ಇವ್ರಂತ ಇಬ್ರು ತಿಂದಾರ ಮುಖಂಡ್ರು. ತನು ಒಂದ ಏನು ತಿಂದ್ರಿ. ನಾನಂತೂ ನಾವು ಅದಕ್ಕೆ ಲೆಕ್ಕಕ್ಕೆ ಹೋಗೋಕ್ಕಿಲ್ಲ ಸ್ವೀಟ್ ಅಡಿಗೆಯಾಗ. ಇವರು ಮೂರೇ ನಾಲ್ಕ ತಿಂದಾರ.
ಇನ್ನೊಂದು ಇನ್ನೊಂದು
ಮೊದಲು ನೀನ ತಿನ್ನಂಗಿಲ್ಲ ಅಂದಲ್ಲ, ನಮಗೇನು ಆಯ್ತು? ವಾವ್, ಜ್ಯೂಸ್ ಹೆಂಗೆ ಬರುತ್ತೆ ನೋಡ್ತಾನೆ.
ಅಲ್ಲಿ ತಗೋ. ಹಾಗಾಗಿ ಕಡುಬಿನ ಅಷ್ಟಕೊಂಡು ಕಡುಬು ಅದ. ಇನ್ನು ಹದಿನೈದು ಹನ್ನೆರಡು ಕಡುಬು ಇರ್ಬೇಕು ಒಟ್ಟು ಅದಾವು. ಸಂಡಿಗೆ ಅದಾವು, ಪಾಪಡೆ ಪಾಪಡೆ ಅಂತಂದ್ರೆ ಅವು ಅದಾವು. ಕೋಸಂಬರಿಗೆ ಕಾಳು ನೆನ್ಸಿದ್ದೀನಿ ಬೇಳೆನ. ಕೋಸಂಬರಿ ಮಾಡಿ ಕಟ್ಟಿದ ಸಾರು, ಅನ್ನ, ಬಿಸಿ ಅನ್ನ, ರೇಷನ್ ಅಕ್ಕಿ ಅನ್ನ ರೈಸ್ ಇವತ್ತು.
ಹ್ಞೂ ಮಾಡು.
ಮಸ್ತ್ ಊಟ ಮಾಡೋಕೆ ಈಗ.
ಅನ್ನ ಏನೋ ರೇಷನ್ ಹಾಕಿದ್ರು.
ಹ್ಞೂ
ಆಯ್ತು, ನಾ ಸಂಜೆಗೆ ಅಂಗಡಿ ತೆಗಿತೀವಿ ಇವತ್ತು. ಈಗ ಎರಡು ಗಂಟೆ ಆಯ್ತು ಊಟ ಮಾಡಿ. ಮೂರುವರೆ ಈಗ ಹಿಂಗೆ ಹೋಗ್ಬಿಡ್ತೀನಿ ಅಂಗಡಿಗೆ. Okay, take care, tata, bye bye.
ಹ್ಞೂ Bye bye.
ಅದು ಬಾಬಾ
ಸ್ನೇಹಿತರೆ, ಈಗ ನೋಡ್ರಿ, ಯಜಮಾನ್ರು ಇವತ್ತು ಎಷ್ಟು ಮೂರುವರೆ ನಾಲ್ಕು ಗಂಟೆ ಆಗಿದ್ರು ಹೋದರು ಅಂಗಡಿಗೆ. ಆದರೆ ಈಗ ಟೈಮ್ ಆಗೈತಿ ಒಂಬತ್ತು ಗಂಟೆ, ಒಂಬತ್ತು ಹತ್ತಾಗೈತ್ರಿ. ಈಗ ಅಡುಗೆಗೆ ಏನಪ್ಪ ಅಂದ್ರೆ ಹೇಳಿದ್ನಲ್ಲ, ಇನ್ನೂ ಸ್ವಲ್ಪ ಹೂರಣ ಐತಿ, ಹೋಳ್ಗೆ ಮಾಡ್ತೀನಿ.
ಮಮ್ಮಿ ಮಮ್ಮಿ ಅಲ್ಲಿಗೆ
ಆಮೇಲೆ ಅಡುಗೆ ಆಗಲೇ ತೋರಿಸಿವಲ್ಲ ನಾವೆಲ್ಲ, ನೀವು ಬಿಟ್ಟು ಹಾಂ ನೋಡಿರಿ ಈತ ಬಾ.
ಇಲ್ಲ.
ಹ್ಞೂ ಹಾಗೆ ಸುಮ್ಮನೆ ಈಗ ಮಾತಾಡಕತ್ತೀನಿ. ಹೋಳ್ಗಿಗೆ ಹಿಟ್ಟು ನಾದಿಟ್ಟು ಬಂದೀನಿ ರೀ, ಹೋಳ್ಗೆ ಮಾಡ್ತೇನೆ, ಸ್ವಲ್ಪ ಅನ್ನ ಮಾಡ್ತೀನಿ, ಕಟ್ಟಿನ ಸಾರು ಐತಿ. ಆಯ್ತು, ಇವತ್ತು ದಿನ ಆಗುತ್ತೆ.
ಬರ್ತಾನ.
ನೀನು ಮಾಡೀನಿ, ಇವತ್ತು ಮಾರನೇ ದಿವಸ ಒಂದು ದಿವ್ಸ ಪೂರ್ತಿ ತಿಂತೀವಲ್ಲ ರೀ. ಯಜಮಾನ್ರು ಬರೋ ಹೊತ್ತಾಯಿತು.
ಚಿಲ್ಲಿ.
ಎಷ್ಟು ಮೂರು ದಿನದ ಮೇಲೆ ಅಂಗಡಿ ತೆಗೆದ್ರು ಅವ್ರು ಇವತ್ತು. ಯಾಕಂದ್ರೆ ಅಂಗಡಿ ಬಂದ್ ಮಾಡಿದಾಗ ಏನಾದರೂ ಕೆಲಸ ಇದು ಆಕಿರ್ತಾವೆ ನಮ್ಮ. ಹಂಗೆ ಏನಾದ್ರು ಅವಶ್ಯಕತೆ ಇದ್ರೆ ಅಂಗಡಿ ಬಂದ್ ಮಾಡ್ತೀವಿ ಅಷ್ಟೆ. ಮತ್ತು ಸುಮ್ಮ ಸುಮ್ಮನೆ ಬಂದ್ ಮಾಡಿದ್ರೆ ಭಾಳ ಕಷ್ಟ ಆತ, ಗಿರಾಕಿ ಹೊಡ್ತ ಕುಂದಿರ್ತೈತಿ. ಹಂಗಂದು ಮನೆ ಕೆಲಸ ಇದ್ದಾಗ ಇಂಥವು ಈಗ ಮಾಡಿದ್ವಲ್ಲ ಸ್ವಲ್ಪ ಇಂಥವು ಏನಾದರೂ ಇಂಥ ಇಂಪಾರ್ಟೆಂಟ್ ಕೆಲಸ ಇದ್ದಾಗ ಮಾತ್ರ ಬಂದ್ ಮಾಡಿರ್ತಾರೆ. ಹಂಗೆ ಯಾವಾಗ ತೆಗ್ದೇನೆ ಯಾವಾಗ ತೆಗ್ದೇನೆ ಅನ್ನಕತ್ತಿದ್ರು ಅವ್ರ ಅಂಗಡಿನ. ಇವತ್ತು ಹೋದ್ರು. ಏ ಬಿಡನ್ ದಾರಾನ
ದಾರಿ ಎಲ್ಲಿ ಸಿಗ್ತದೆ?
ಅಲ್ಲಿತ್ತು. ಈಗ ಇದನ್ನಿಷ್ಟನ್ನು ಫುಲ್ಲು ಏನದು ಆರ್ಗನೈಸ್ ಮಾಡ್ಬೇಕ್ರಿ. ಆದರೆ ಈಗ ಆಗೋದಿಲ್ಲ. ಅಡುಗೆ ಎಲ್ಲ ಮಾಡಿ ಇವರು ಮಲ್ಕೊಂಡ್ಮೇಲೆ ಆರಾಮಾಗಿ ಮಾಡ್ಕೊತೀನಿ. ರಾತ್ರಿ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ಮಾಡೇ ಮಲ್ಕೋಬೇಕು, ಇಲ್ಲಾಂದ್ರೆ ಆಗೋದಿಲ್ಲ. ಮತ್ತು ನಾಳೆ ಕೆಲಸ ಮತ್ತೆ ಇನ್ನೂ ಡಬಲ್ ಆಗ್ತಾವೆ. ಹಾಗಾಗಿ ಈಗ ಹಿಟ್ಟು ನಾದಿಟ್ಟು ಸ್ವಲ್ಪ ನೆನಿಲ್ಲ ಅಂತ ಬಿಟ್ಟಿದ್ದೆ.
ಈಗ ನೋಡ್ರಿ ಹೋಳ್ಗೆ ಹಿಟ್ಟು ನಾದಿಟ್ಟಿನಿ ಸ್ವಲ್ಪ ಸ್ವಲ್ಪ ನೋಡ್ರಿ ಎಷ್ಟು ಮಸ್ತಾಗಿ ನಂದೈತಿ ಹೋಳ್ಗೆ ಹಿಟ್ಟು. ಆಮೇಲೆ ಇಷ್ಟು ಹೂರಣ ಐತಿ ಇನ್ನು, ಅದಕ್ಕೆ ಪಟ ಪಟ ಹೋಳ್ಗೆ ಮಾಡಿ ತೆಗೆದ್ಬಿಡ್ತೀನಿ ಒಂದು ಕಡೆ ಅನ್ನಕ್ಕಿಟ್ಟು.
ಹೇಳ್ತಾನು.
ಇಲ್ಲಿ ಇಲ್ಲಿ
ಹಾಂ ಯಪ್ಪ, ಸರ್ಸಕ್ಕೆ ಬರ್ತೀನಿ ಸೋಪ.
ಹಾ, ನಾ ಕುಂದ್ರೆ ಸಸ ಬರ್ತಾ, ಅವ ಕುಂದ್ರೆ ನಂಗೆ ಸಸ ಬರ್ತಾ.
ಹೌದಾ?
ಅಂದ ಶಕ್ತಿಶಾಲಿ.
ನೀನು ಶಕ್ತಿಶಾಲಿ ಆಂಜನೇಯ ಇದೆ ನೀನು? ಹಾಂ,
ಇಲ್ಲ ಶೇಪ.
ಅವನ ಶಕ್ತಿಶಾಲಿ ಅದಾನಂತ
ನೀನು ಆಂಜನೇಯ ಶಕ್ತಿಶಾಲಿ ಅದಿ ನೀನು.
ಅಲ್ಲ ಶೇಪ.
ಹಾಂ,
ಶೇಪ.
ಶಿವಪ್ಪ,
ಶಿವಪ್ಪನ ಶಕ್ತಿಶಾಲಿ ಅದ ನಾನು ನೋಡ್ರಿ ಇವ.
ಅಲ್ಲ, ನಾನು ಶೇಪ ಮಗ.
ನೀನು ಶಿವಪ್ಪನ ಮಗ,
ಅಲ್ಲ ಶೇಪ.
ಅವ ಶಿವಪ್ಪ ನೋಡ್ರಿ. ಶಿವಪ್ಪನ ಶಕ್ತಿಶಾಲಿ ಐತೆ ಅಂತ ಶಿವಪ್ಪನ ಮಗ ಅಂತೀವ ತನ್ಮಯ. ಸೋಪ ಸರ್ಸ ಶಕ್ತಿ ಐತೆ, ಶಕ್ತಿ ಐತೆ ಅಂತ ಅವನಿಗೆ.
ಶಕ್ತಿಶಾಲಿ ಅಂತ ಶಬ್ದ ನೋಡ್ರಿ, ಶಕ್ತಿಶಾಲಿ.
ಮಮ್ಮಿ,
ಹಾಂ,
ಓ
ಶೇಪ ಮಗನ್ನು ನಮ್ಮ ಶಿವಾಯ ಮಾಡ.
ಹಾ ಹೌದು, ಅವನು ಮಾಡ್ತಾನ ಅವನು.
ಶಿವಪ್ಪನ ಮಗನು ಓಂ ನ ಓಂ ನಮ ಶಿವಾಯ ಮಾಡ್ತಾನಂತ. ಓಪ ಏನು ಕಂದ?
ಇದೆ ಶೇಪ ಅಲ್ಲ, ಇದೆ ಶೇಪ ಮಗ.
ಹಾಂ ನೋಡ್ರಿ, ಯಾರಿಗೆ ಗೊತ್ತಿಲ್ಲ ಇದೆ ನೋಡ್ರಿ ಶಿವಪ್ಪ ಜಿಜಿ.
ಇದೆ ಇದೆ ಇದೆ
ಶಿವಪ್ಪ ಯಾ ಜೇಜಿ ಶಿವಪ್ಪ ಮಗ?
ಇದೆ
ಅದು ಶಿವಪ್ಪನ, ಅದು ಫಸ್ಟ್ನೇ ಶಿವಪ್ಪ, ಅದು ಹೊಸ ಶಿವಪ್ಪ ಅಷ್ಟೇ. ಯಾ ಶಿವಪ್ಪನ ಮಗ ಯಾರು? ಯಾ ಜೇಜಿ ಶಿವಪ್ಪನ ಮಗ
ಹ್ಮ್ ಇದೆ ಇದೆ.
ಯಾರು? ಶಿವಪ್ಪನ ಮಗ ಅದು ಶಿವಪ್ಪ ಕಂದ. ಶಿವಪ್ಪನ ಮಗ ಯಾರು?
ಶುಭ ಸುಬ್ರಹ್ಮಣ್ಯ.
ಸುಬ್ರಹ್ಮಣ್ಯ ಅಂತ. ಹಾ, ಇನ್ನೊಬ್ರು
ಗಣೇಶ.
ಹೇಳ್ತಾ ನೋಡ್ರಿ
ಗಣೇಶ,
ಗಣೇಶ.
ಶಿವಪ್ಪ ಮಕ್ಳು ಯಾರ್ಯಾರ?
ಸುಬ್ರಹ್ಮಣ್ಯ ಗಣೇಶ.
ಹಾಂ, ಸುಬ್ರಹ್ಮಣ್ಯ ಮತ್ತು ಗಣೇಶ.
ಲಕ್ಷ್ಮಿ ಒಂದು ಅಯ್ಯ ಲಕ್ಷ್ಮಿ.
ಲಕ್ಷ್ಮೀನ ಜೇಜಿ.
ಹ್ಞೂ
ತನು ಮನಗ ದೇವ್ರು ಭಕ್ತಿ ಮೈಥಾಲಜಿ ಟೋಟಲಿ ಅದು. ಮತ್ತೀಗ ಏನದು ಹಿತ್ತಲಕ್ಕ ಕರಿಬೇಡ ಮಾವ, ಅದು ಜಾನಿ ಜಾನಿ ಎಸ್ ಪಪ್ಪ, ಅದು ಎಲ್ಲದು ಯಾವ್ದಾದ್ರು ಕೇಳ್ರಿ ಅವ್ರಿಗೆ ಎಲ್ಲದ್ರಾಗ ಅದಲ್ಲ.
ಎಲ್ಲ ಸ್ವಲ್ಪ ಕಲ್ಕೊಂಡಾರ. ಅದು ಜಾನಪದ ಪರ್ಫೆಕ್ಟ್ ಇಲ್ಲ, ಬಟ್ ಅದ ನೋಡಿ ಈಗ ಟ್ರೆಂಡ್ ಇರೋ ನುಡಿಗಳನ್ನ.
ಏಯ್ ನಾ ಡ್ರೈವರ್ ಅದು ಜನಪದಕ್ಕೆ ಹೋದ್ ನಮ್ಮ ಯು ಕೆ ಸಾಂಗಿಗೆ ಅವ್ನ ಬಾಯಿ ಕೇಳ್ರಿ.
ಹ್ಞೂ ಹಾಡ.
ನಾ ಡ್ರೈವರ, ಓ ನಿನ್ನ ಲವ್ವರ, ಏ ನಾನ್ ಡ್ರೈವರ ನನಗೆ ಲವ್ವರ ಆಗಿರತ್ತದ
ಹ್ಞೂ ಹ್ಞೂ ಹಾಂ.
ಆಗಿರತ್ತದ ಆಗಿರತ್ತದ ಆಗಿರತ್ತದ
ಸಾಕು ಬಿಡಪ್ಪ.
ಓ ಭಾರಿ ಅಲ್ಲ, ಸಾಕು ಬಿಡ ಸಾಕು.
ಆಗಿರತ್ತದ.
ಹಾಡಿಗೂ ಸಹಿ, ಜನಪದಕ್ಕೆ ಸಹಿ, ಡ್ಯಾನ್ಸಿಗೂ ಸಹಿ, ಮತ್ತು ಸ್ಕೂಲ್ನಾಗೂ ಸಹಿ ಅವರು.
ಇಂಗ್ಲೀಷ್ ಟ್ವಿಂಕಲ್ ಟ್ವಿಂಕಲ್ ಹೇಳಕ್ಕೆ ರೆಡಿ ಅದನ್ನ, ಇದು ಜಾನಪದ ಹೇಳಕ್ಕೆ ರೆಡಿ ಅದನ್ನ, ಭಕ್ತಿ ಶ್ಲೋಕನೇ ಹೇಳ್ತಾನ ಅವ್ನು ಎಲ್ಲದು.
ಹಾಂ,
ಬಾರನು.
ಉಲ್ಟಾ ಶಿವಪ್ಪ.
Z Y X W V U T S R Q P O N M L K J I
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
H G G I F E D C B A.
ಹ್ಞೂ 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 ನೋಡ್ರಿ, very good, ಸೂಪರ್ ಅಲ್ಲ ಮಗನೇ.
Very good, ಇಷ್ಟು ಹೇಳ್ತಿಲ್ಲ ಕಂದ.
ನೋಡ್ರಿ, ಜಾನಪದ ಹಾಡಕ್ಕೂ ರೆಡಿ.
ಅಲ್ಲ ಸರಿ ಆಯ್ತು, ಉಲ್ಟಾ ಎ ಬಿ ಸಿ ಡಿ ಇಷ್ಟು ಹೇಳ್ತಿಲ್ಲ ನೀ ಪರ್ಫೆಕ್ಟ್ ಆಗಿ.
ಹೇಳ್ದಲ್ಲ, ಮೊನ್ನೆ ಒಂದೆರಡು ಸಲ ಹೇಳಿದ್ದ ಅವನು.
ಇಲ್ಲ ಹೇಳ್ತಿದ್ದ ಅವನು, ನಡುವ ಒಂದ್ ಎರಡರೆಲ್ಲ ಮೂರ್ ಲೆಟರ್ನ ಮಿಸ್ ಮಾಡ್ತಿದ್ದ, ಇಲ್ಲ ಸ್ಟಾಪರ್ ಆಗ್ತಿದ್ದ.
ಹ್ಞೂ ಹ್ಞೂ
ಪರ್ಫೆಕ್ಟ್ ಹೇಳ್ತ ನೋಡಿ ಈಗ.
ನೋಡ್ರಿ, ನನ್ನ ಮಗ ಎಲ್ಲದಕ್ಕೂ ರೆಡಿ ಅವ. ಅವ ಹಾಡಕ್ಕೂ ಡ್ಯಾನ್ಸ್ ಮಾಡೋಕ್ಕೂ ಜಾನಪದನ ಆಡ್ತಾನ.
ಉಲ್ಟಾ ಎ ಬಿ ಸಿ ಡಿ ನಿಜ ಹೇಳ್ತೀನಿ, ಬೇಕಾ ಹೇಳಿರಿ, ಲೈವ್ ಇಟ್ರಿ, ನಾ ಹೇಳ್ತೀನಿ.
ಹಾಂ, ಹೇಳ್ರಿ ಮೇಡಮ್.
ನಂಗೆ ನಿಜವಾಗೂ ಉಲ್ಟಾ ಎ ಬಿ ಸಿ ಡಿ ಅವ್ನು ನಂಗೆ ಹೇಳಕ್ ಬರೋದಿಲ್ಲ.
ನನಗೂ ಬರಂಗಿಲ್ಲ. ಮೊನ್ನೆ ಅವ ಹೇಳ್ತಿದ್ವಿ, ಏನು ಕಲಿಸ್ತೀರಿ ಮಕ್ಕಳಿಗೆ ಅಂತೇಳಿ. ನೋಡ್ರಿ, ಎಲ್ಲರೂ ಮಾಡ್ತಾರೆ ನಮ್ಮ ಮನ್ಯಾಗ. ಲಾಗ್ ಮಾಡೋಕ್ಕೂ ರೆಡಿ, ಮಕ್ಕಳು ಪ್ರಿಪ್ರೇಷನ್ ಮಾ ಪ್ರಿಪ್ರೇಷನ್ ಮಾಡೋಕ್ಕೂ ರೆಡಿ. ಮತ್ತು ನೋಡ್ರಿ, ಯಾವ ಟ್ಯೂಷನ್ಗೆ ಹಾಕಿಲ್ಲ ರೀ ನಾವು. ಇದು ದೊಡ್ಡ ದೊಡ್ಡ ಟ್ಯೂಷನ್ ಮೇಡಮ್ ಇದ್ದಾರೆ. ಹೇಳಿದ್ರೆ ಈಗ ಒಂದು ಇಪ್ಪತ್ತು ಮಂದಿ ಟ್ಯೂಷನ್ ಹೆಂಗೆ ಅದಾಳ್ರಿ ಆಕಿ. ಆಗೋದಿಲ್ಲ ಸುಮ್ಮನೆ, ನಮ್ಮ ಹುಡುಗರು ಇರ್ತಾವೆ ಮತ್ತೆ ಏನಂತ ಹೇಳಿ.
ಮುಂದೆ ನೋಡ, ನೆಕ್ಸ್ಟ್ ಪ್ಲಾನ್ ಅದಾಯ್ತು ನಾನು.
ಹ್ಞೂ ಮುಂದಿನ ಪಿಕ್ಚರ್ ಸ್ವಲ್ಪ ಇನ್ನೂ ಸ್ವಲ್ಪ ದೊಡ್ಡವಾಗಲಿ.
ಹ್ಞೂ ಯೂಟ್ಯೂಬು ಹಾಗೇನಾದ್ರು ಕೈ ಕೊಡಕತ್ತಂದ್ರೆ ನೆಕ್ಸ್ಟ್ ಅದೇ ಕೆಲಸ, ಟ್ಯೂಷನ್.
ಆಯ್ತು. ಹ್ಞೂ ಹೌದ್ರಿ. ಹ್ಞೂ
ಹ್ಞೂ ಎಲ್ಲ ಯೂಟ್ಯೂಬ್ ಇರಲಿ, ಈ ಕಡೆ ಅದನ್ನ ಮಾಡ್ತೇನೆ ಟ್ಯೂಷನ್.
ಹ್ಞೂ
ಆದರೆ ಇವನ್ ಸ್ವಲ್ಪ ಸ್ಕೂಲ್ ಹೋಗಂಗೆ ಆಗ್ಬೇಕು. ಇವ್ನು ಏನಾದ್ರು ಈಗ ಏನಾದ್ರು ಸ್ಕೂ ಟ್ಯೂಷನ್ಗೆ ಏನಾದ್ರು ಕರ್ಸ್ಕೊಂಡೆ ಅಂದ್ರೆ, ಹೇಳಕ್ಕೆ ಚಾಲು ಮಾಡಿದ್ದೆ ಅಂದ್ರೆ ಅವ್ರು ಬಂದರು ಎಲ್ಲ ನೋಡ್ಸು ಪೆನ್ಸಿಲ್ ಇಸ್ ಹಾಕೊಂಡಿರ್ತಾನ ಅವನು, ಬರೋ ಹುಡ್ರು ಎಲ್ಲ.
ಹ್ಞೂ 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 ಇದು ನಂಗೂ ಬೇಕಾದಂಗೆ. ಸ್ವಲ್ಪ ಇವ ಉಡಾಳದನ, ಸ್ವಲ್ಪ ಉಡಾಳದನ. ಇವ ಹೇಳಿದೆಲ್ಲ ಕೇಳ್ತಾನೆ ರೀ. ಅವ್ನ ಗುರು ಇವನ ರೀ, ಮನ್ವಿತನ ಅವ್ನ ಗುರು. ಅದ್ರ ಮನ್ವಿತ.
ಅದು ನಾವು ಹೇಳಿದ್ ಕೇಳಲ್ರಿ ಅವನು.
ಹಾಂ,
ಬಂದು ಮಕ್ಕಳದೆಲ್ಲ ಅವ್ರಿಗೇನು ಓದಕ್ಕೆ ಬರೆಯಕ್ಕೆ ಬಿಡಲ್ರಿ ಅವನು, ಹಂಗೆ ಮಾಡ್ತಾನೆ.
ಹೌದಾತನು.
ಅದಕ್ಕೆ ಒಂಚೂರು ಅವನಿಗೂ ತಿಳುವಳಿಕೆ ಬರೋವರೆಗೂ ಸದ್ಯಕ್ಕೆ.
ಊಟ ಎಲ್ಲ ಆತ್ರಿ. ಊಟ ಆದ್ಮೇಲೆ ಇವ್ರು ನೋಡಿ, ಇವರೆಲ್ಲ ನಮ್ಮ ತನ್ಮಯ ಚಾಲು ಮಾಡಿದಲ್ವ ಆಗನ ನನಗೆ.
ತಡಿ, ನಾನು ಬರ್ತಾರೆ ನೋಡ್ತೀನಿ.
ಹ್ಞೂ
Z Y X W
ಅಪ್ಪ ಮಗ.
ಹ್ಞೂ
X W V U T S R Q P.
ಹ್ಞೂ ಹ್ಞೂ Q ಹ್ಞೂ
ಇಲ್ಲಿವರೆಗೆ ಬರ್ತಾವ. ಪಿ ಆದ್ಮೇಲೆ ಏನು ಬರ್ತಿಂದ?
P
O
O
ಹ್ಞೂ
N
O N M. ತಡಿ, ನಾ ಹೇಳ್ತೀನಿ ಸುಮ್ಮನೆ. ಎಮ್ ಎನ್
ಹ್ಞೂ ಓಪ.
ಪಪ್ಪ ನಾನು ತಮ್ಮಯ್ಯ.
ಎಚ್
M N N M N H
ಮತ್ತೆ ಎಮ್ ಎನ್.
ಅವ್ನಿಗೆ
N M I L M M L
ಹ್ಞೂ
ಹಾಂ ಎಲ್ಲ
ಎಲ್ ಅಲ್ಲ, L K
L
ಹ್ಞೂ
K J I H G
ಹ್ಞೂ ಹ್ಞೂ F
E E sorry sorry F
F F
F
E D C B A.
C B.
A B B A.
ಹಾಂ ಸಾರಿ, ಬಿ ಎ.
ನೋಡ್ರಿ ಹೆಂಗದ ಟೇಸ್ಟ್.
ಏನು ತಪ್ಪಾಗಂಗಿಲ್ಲ ಅವ್ನಿಗೆ.
ಒಂದು ಮಿಸ್ಟೇಕ್ ಆಗಂಗಿಲ್ಲ ಅವಂಗ. ಅಂತ ಮಗ ಐತ್ರಿ ಇದು, ಅಪರೂಪದ ಮಗ ಇದೆ ನಮ್ದು.
Q R S T U
ಇದನ್ನ ಹಂಗೆ ರೀ. ಮತ್ತು ಅವೇ ಒಬ್ಬ ನೇರ್ಶ ಅವನು ಹಂಗೆ ರೀ. ಅವನು ಅವನು ಅವ ಹೇಳೋದೆಲ್ಲ ಕಲ್ತಾನ. ನಾವು ಹಿಂಗೆ ಏನು ಹೇಳ್ಕೊಟ್ಟಿಲ್ರಲ್ಲ, ಅವ್ರನ್ನ ಹೇಳ್ಕೊಡ್ತಿದ್ದು ಬಂಗಾರಿ. ನೀ ಹೇಳಪ್ಪ, ನೀ ಏನು ಹೇಳ್ತಿದ್ದಿ?
Q R S T U V W X Y Z.
ಹಾಂ, Q R S W S X Y Z ಹೇಳ್ದ ಮುಗೀತು.
ಒಂದಿಷ್ಟು ಒಂದು ಇಬ್ರು ಮೂವರು ಜನ ಕಮೆಂಟ್ ಹಾಕಿದ್ರು ಮೊನ್ನೆ, ಏನು ಸೋಫಾ ತೊಗೊಂಡಿದ್ ವಿಷಯ ಆಗಿಂದ ಅದು ಅದೆಲ್ಲ, ಆ ಎರಡು ಮಕ್ಳಿಗೆ ಚೆನ್ನಾಗಿ ಎಜುಕೇಶನ್ ಕೊಡಿಸ್ರಿ, ಶೋಕಿ ಮಾಡೋದೆಲ್ಲ ಬಿಡ್ರಿ, ಹಂಗ ಹಿಂಗ ಅಂತೇಳಿ.
ಹ್ಞೂ ಹಾಂ ಹ್ಞೂ
ನಾವು ಏನು ಹೇಳ್ಬೇಕು ಗೊತ್ತಿಲ್ಲ, ಆದ್ರೆ ಇದು ಇಷ್ಟೆಲ್ಲ ಇರುತ್ತಲ್ಲ, ಇದ್ರ ಮೇಲೆ ನೀವೇ ತಿಳ್ಕೊಬೇಕು.
ಇದನ್ನೆಲ್ಲ ಲೈವ್ ಆಗಿ ನೋಡಿ ತೋರ್ಸಾತ್ತೀವಿ.
ಇದ್ರ ಮೇಲೆ ತಿಳ್ಕೊಂಬಿಟ್ರೆ ನಾವು ಮಕ್ಕಳಿಗೆ ಅವರ ವಿದ್ಯಾಭ್ಯಾಸಕ್ಕೆ ಎಷ್ಟು ಮಹತ್ವ ಕೊಡ್ತೀವಿ ಅಂತೇಳಿ, ಆಮೇಲೆ ನಾವು ಅವ್ರಿಗೆ ಯಾವ ಥರ ಎಲ್ಲ ಶಿಕ್ಷಣ ಕೊಡಾಕತ್ತೀವಿ ಕೊಡ್ತೀವಿ.
ಇಷ್ಟು ಪ್ರೂಫ್ ಕೊಡೋದು ಬೇಕಾಗಿಲ್ಲ. ಅವ್ರ ಹಂಗೆ ನಾವು ಖಾಲಿ ಇಲ್ಲ, ಕುತ್ಕೊಂಡು ಕುತ್ಕೊಂಡು ಕಾಮೆಂಟ್ ಹಾಕೋಳಕ್ಕೆ ಅವ್ರು ಖಾಲಿ ಇದ್ದಿರ್ಬೋದು. ಎಲ್ ಅವಶ್ಯಕ.
ನಾ ನಾ ಪ್ರೂಫ್ ಕೊಡ್ಬೇಕಂತ ಇದು ಮಾಡಿಲ್ಲ ಬಿಡು, ಅಚಾನಕ್ಕಾಗಿ ಅವನು ಹೇಳಾಕತ್ತಿದ್ನಲ್ಲ ಶಿವಪ್ಪನ ಬಗ್ಗೆ, ಹಂಗೆ ಬಂತದು.
ಹ್ಞೂ ಹ್ಞೂ ಹ್ಞೂ
ನಾವು ಲಾಗ್ ಮಾಡ್ತಿರ್ತೇವೆ ಅಂದ್ಮೇಲೆ ಮನೆಗೆ ಏನು ಇರ್ತಿರ್ತದ ಅದು ಆಟೋಮೆಟಿಕ್ ಬರ್ತಾವೆ.
ನಮ್ಮ ಮಕ್ಳು ಏನು ಮಾಡೋದು ಎಲ್ಲ ಗೊತ್ತೈತಿ, ಎಲ್ಲನೂ ಇಟ್ಟು.
ಯಾವುದೋ ವಿಡಿಯೋಗೋಸ್ಕರ ಲಾಗೋಸ್ಕರ ಅಂತ ಇದು ಮಾಡಿರಲ್ಲ ನಾವು.
ಹ್ಞೂ
ನಾವು ಹಂಗೆ ಏನೋ ಒಂದು ಲಾಗ್ ಮಾಡ್ತಿರ್ತೀವಿ, ಅವ್ರದ್ದು ನಡೀತದೇ ಇರ್ತೈತಿ, ಅದನ್ನು ಇಡಿರ್ತೀವಿ, ಕ್ಯಾಪ್ಚರ್ ಮಾಡಿರ್ತೀವಿ ಅಷ್ಟೆ.
ಹ್ಞೂ ಅದೇನೋ ಅಲ್ಲ ಆನೆ ಹೊಂಟಿರ್ತೈತಿ, ಅವೇನೋ ಬೋಗುತ್ತಿರ್ತಂತ ಹಂಗಿದ್ದಂಗೆ ಅವು.
ಹಾಂ, ಅದು ಕರೆ.
ಆಮೇಲೆ ಅವಕ್ಕೆ ತಡ್ಕೊಳೋ ಶಕ್ತಿ ಇರಂಗಿಲ್ಲ. ಅಂದ್ರೆ ಇರಲಿ, ನಮಗೆ ಏನೋ ಸ್ವಲ್ಪ ಕಮೆಂಟ್ ಜಾಸ್ತಿ ಐತೆ ಮತ್ತು ಇವ್ರು ಜಾಸ್ತಿ ಬರುತ್ತೆ. ಆ ಥರ ನಿಮ್ಮಿಂದ ಸಹಾಯ ಇಲ್ಲ ತೋರಿ, ನಮಗೆ ಹಾಕೋತೇರಿ ನಿಮ್ಗೆ ಸಮಾಧಾನ ಆದ್ರೆ
ಹಂಗಲ್ಲ ಅಂತಾರೆ ಇರೋದ್ರಿಂದನ ಬೆಳೆಯೋಕ್ಕಾಗೋದು, ಹಂಗೆ ಅನ್ಕೋಬೇಕಷ್ಟ.
ಬೆಳಕಾಗೋದು. ಹಂದಿಯೂ ಇರಬೇಕಾ ಹೊಲಸಸನ ಮಾಡುವುದಕ್ಕೆ, ಅವಿದ್ರ ಹಸನಾಗ್ತೈತೆ ಅಂತ.
ಅರ್ಥ ಮಾಡ್ತೈತಂತ
ಹ್ಞೂ ಮತ್ತು ಅವರು ಮೆಸ್ಸಾಗ ಮತ್ತು ನಾಲ್ಕು ಮಂದಿ ತಿರ್ತೈತೆ ಅವರೆಲ್ಲ, ಹೌದಲ್ಲ ಇವ್ರು ಹಿಂಗಿದಾರ ಅಂತ ಹೇಳಿ ಹಿಂಗೆ. ಅವ್ರ ಅವ್ರ ಮನೆನೋ ಗೊತ್ತಿರಂಗಿಲ್ಲ, ನಮ್ಮ ಮನೆಗೆ ಹಾಕಿ ಬರ್ತಾರೆ ಅವರು.
ನಾನು ನೋಡ್ರಿ
ಬ್ಯಾಡ್ ಕಮೆಂಟ್ಸ್ ಹಾಕೋರು ಮಾ ಬ್ಯಾಡಲ್ಲ, ನಮ್ಮ ಏನಂತಾರೆ ನಮ್ಮಲ್ಲಿ ಹೇಟರ್ಸ್ಗೆ.
ಹೇಟರ್ಸ್ಗೆ ಹೇಳಾಕ್ತೀನಿ ಅಷ್ಟ, ಎಲ್ರಿಗೂ ಎಲ್ಲ ಹೇಟರ್ಸ್ಗೆ ಅಂತ ಹೇಳಾಕತ್ತೀವಿ.
ಹ್ಞೂ ಎಷ್ಟೋ ಜನ ಇಷ್ಟಪಟ್ರಿ, ಭಾಳ ಭಾಳ ಖುಷಿ ಆಗುತ್ತೆ.
ಭಾಳ ಎಲ್ಲರೂ ಅದೇ ಹೇಳ್ತಾರೆ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ, ಇದ್ದ ಇರ್ತಾರ ಎಲ್ಲರೂ ಒಂದೇ ಥರ ಇರಲ್ಲ.
ಮತ್ತು ಕೆಲವೊಬ್ರು ಅವ್ರಿಗೆ ಅವರೇ ಅಲ್ಲೇ ರಿಪ್ಲೈ ಕಮೆಂಟ್ ಕೊಟ್ಟಾರ ಅಂದ್ರೆ ಭಾಳ ಖುಷಿ, ನಮಗೂ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ, ಭಾಳ ಖುಷಿ ಆಗುತ್ತೆ ಒಳ್ಳೊಳ್ಳೆ ಕಮೆಂಟ್ ಕೇಳಿ.
Subrahmanya.
ನೋಡಿರಿ ಫ್ರೆಂಡ್ಸ, ಊಟ ಎಲ್ಲ ಆತು. ಮ ತನು ಮಕ್ಕೊಂಡ ಮನ್ವಿತ್ ಏನೋ ಸ್ವಲ್ಪ ನಾಳೆ ಎಕ್ಸಾಮ್ ಐತಲ್ರಿ, ಪ್ರಿಪೇರ್ ಪ್ರಿಪೇರ್ ಆಗತ್ತೆ ನೋಡ್ರಿ ಪೇಪರ್ ಹಿಡ್ಕೊಂಡು.
ಪ್ರಿಪೇರ್ ಆಗತ್ತೆ
ಈ ಎಕ್ಸಾಮ್ಗೆ ಹಿಂಗೆ L K G U K ಜಿಗೆ, ಇನ್ನು ನಾಳೆ ಟೆಂತ್ ಪಿ ಯು ಸಿ ಹೆಂಗೆ ಅಂತೀನಿ ನಾ
ಅವ್ರ ಕಾಲಕ್ಕೆ ಅವು ಹೆಂಗಿರುತ್ತೆ ಅಂತ ನೋಡ.
ಹೆಂಗಿರ್ತದೆ.
ಮಮ್ಮಿ, ಫಿಫ್ಟೀನ್ ದಿನ ಹಾಲಿಡೇ, ಮತ್ತೆ ಏಪ್ರಿಲ್ಗೂ ಹಾಲಿಡೇ.
ಓಪ ಹಾಂ ಹೌದು ಹೌದು
ಹ್ಞೂ
ಹಾಲಿಡೇ ಇದ್ದಾಗ ನಮ್ಮ ಬರ್ಡೇ ಬರ್ತದೆ.
ಹಾಂ ಹಾಲಿಡೇ ಇದ್ದಾಗ ನಿನ್ನ ಬರ್ಡೇ ಬರ್ತೈತೆ.
ಹಾಲಿಡೇದಾಗ ನಿಮ್ಮ ಬರ್ಡೇ ಬರ್ತೈತಿ.
ನಮ್ಮ ತನು ಬೇಗ ಮಕ್ಕೋತ್ರಿ ಇವತ್ತು ಊಟ ಮಾಡಿ. ಮತ್ತೆ
ಟೈಮ ಹನ್ನೊಂದು ಗಂಟೆ ಆತ್ರಿ. ವ್ಲಾಗ್ ಫಿನಿಶಿಂಗ್ ಕೊಡಂಬ ಅಂತ ಅಲ್ಲ, ಹಾಗಾಗಿ ಒಂದು ಮ್ಯಾಟ್ರ್ ನೆನಪಂತ ಏನಂತಂದ್ರೆ ನಮ್ಮ ಹುಡುಗರ ಬಗ್ಗೆ ಬೆಳ್ಸೋದ್ರ ಬಗ್ಗೆ ಏನಂದ್ರೆ ಸರಿಯಾಗಿ ಓದಿಸ್ರಿ, ನಿಮ್ಮ ಮಕ್ಕಳನ್ನ ಸರಿಯಾಗಿ ಕಲಿಸ್ರಿ ಅಂತೇಳಿ ನಿಮ್ಗೆ ಕಮೆಂಟ್ ಹಾಕ್ತೀನಿ ಇಲ್ಲಿ. ಹಾಗೆಲ್ಲ ಅಂತಾರೆ. ಎಷ್ಟೊತ್ತರ ನೀವು ನೋಡಿರ್ಬೇಕು ಲಾಗಲ್ಲಿ ನಮ್ಮ ಮನ್ವಿತೆಲ್ಲ ಹೆಂಗೆ ಹೇಳ್ತಾರೆ, ಉಲ್ಟಾ ಬಿಸಿಡಿ ಹೇಳ್ತಾನೆ. ಆಶ್ಚರ್ಯ ಆಗೈತೆ ರೀ. ನಾನು ನನ್ನ ಸರ್ಕಲ್ನಾಗ ನಮ್ಮದು ಹೋಟೆಲ್ ಅದಾರ ಅಲ್ರಿ, ಎಲ್ಲ ಹೋಟೆಲ್ ಹೋಟೆಲ್ ಟೀ ಕುಡಿಯಾಗ ಎಲ್ಲ ನಮ್ಮ ಮನೆ ಮಂದಿ ಬರ್ತಿರ್ತಾರೆ, ಅವ್ರವ್ರ ಮಕ್ಳ ಬಗ್ಗೆ ಡಿಸ್ಕಷನ್ ಮಾಡ್ತಿರ್ತಾರೆ. ಮತ್ತು ಕಾಲೇಜ್ ಸ್ಟೂಡೆಂಟ್ಸು ಬರ್ತಾರೆ, ಅವ್ರ ಮನೆಗೆ ಸಣ್ಣ ಸಣ್ಣ ಹುಡುಗರು ಅದಾವು, ನಮ್ಮ ಮನೆ ತಗೋ ಸ್ಕೂಲಲ್ಲಿ ಹುಡುಗರು ಅದಾರ. ಇಷ್ಟು ಹೇಳಂಗಿಲ್ಲ ರೀ ಅವರು. ಅದೇ ನಮ್ಮ ಸಣ್ಣ ಮಗನ ಅದಾನ ಅವನಷ್ಟು ಅಷ್ಟು ಆಗಂಗಿಲ್ಲವ. ಕೆಲವೊಂದು ಪ್ರತಿಭೆಗಳು ಇರ್ತಾವೆ, ಅಂಥವ್ರಿಗೆ ನಾವು ಏನಂತ ನಮ್ಮ ಕಾಯಂ ನೋಡ್ತಿರೋ ಲಾಗರ್ಸ್ ಎಲ್ಲ ಗೊತ್ತಿರ್ತೈತಿ.
ಮಮ್ಮಿ ಮಮ್ಮಿ ನಮ್ಮ ಫ್ರೆಂಡ್ಸಿಗೆ ನಾವು ವಿಡಿಯೋ ಮಾಡ್ತೀವಿ ಅಂತ ಗೊತ್ತು.
ಹ್ಞೂ
L K G L K G ನರ್ಸರಿಗೆ ಹಂಗೆಲ್ಲ ಗೊತ್ತಿಲ್ಲ.
ಹ್ಞೂ ನಿಮ್ಮ ಕ್ಲಾಸ್ನವ್ರಿಗೆ ಗೊತ್ತಾ?
ಹ್ಞೂ.
ಹ್ಞೂ
ಹಂಗಿರುವಾಗ ಅವ್ರು ಕಲ್ಸೋರ್ ಬಗ್ಗೆ ಮಾತಾಡ್ತಾರೆ ಅವರು. ನಮಗೆ ಎಲ್ಲ ಎಚ್ಚರೈತಿ ಸಿಸ್ಟರ, ನಾವು ಏನು ಮಾಡ್ಬೇಕು ಏನಿಲ್ಲ ಅಂತೆಲ್ಲ ನೀವು ಮೊದಲಿಂದ ನಮ್ಮ ವಿಡಿಯೋ ನೋಡ್ಕೊಂಡು ಬಂದ್ರೆ ಗೊತ್ತಾಗ್ತೈತಿ ಅವ ಎಷ್ಟು ಜಾನ ಅದ, ನಾವು ಹೆಂಗೆ ಓದ್ಸಾಕತ್ತೀವಿ. ನಮ್ದು ರಟ್ಟೆ ಮೇಲೆ ರೀ, ರಟ್ಟೆ ಮೇಲೆ ದುಡಿಮೆ, ನಾವು ಒಬ್ಬ ದುಡಿಬೇಕು.
ಸರಿ.
ಅದ್ರ ಮೇಲೆ ಸಿ ಬಿ ಎಸ್ ಸಿ ಹಚ್ಚಿ ಅವಂಗೆ C B S school C B S C school ನೀವು ಹಚ್ಚಿದ್ರೆ ನಿಮ್ಮ ಮಕ್ಳು ಹಚ್ಚಿದ್ರೆ ನಿಮ್ಗೆ ಗೊತ್ತಿರ್ತೈತಿ ಅಂದಾಜು ಓದ್ಸಾಕತ್ತೀವಿ. ಅವ್ರಿಗೆ ಯಾವ ಥರ ಎಜುಕೇಷನ್ ಎಜುಕೇಷನ್ ಕೊಡಿಸ್ಬೇಕು ಅನ್ನೋದು ನಮ್ಗೆ ಗೊತ್ತದ. ನಿಮ್ಮಿಂದ ಹೇಳಿ ನಾವು ಕಲಿಬೇಕಾಗಿಲ್ಲ, ಅದು ತಿಳ್ಸಾಕೆ ಬಂದೀನಿ. ನೀವು ಬ್ಯಾಡ್ ಕಮೆಂಟ್ ಹಾಕಿರೋ ಯಾವ ಕಮೆಂಟ್ ಹಾಕಿರೋ ಅಂತ ಹೇಳಕ್ಕೆ ಬಂದಿಲ್ಲ. ನೀವು ಮಾಡಿ ಕಮೆಂಟ್ ಕಮ್ ಕಮೆಂಟಿಗೆ ಇದು ಉತ್ತರ ನೋಡಿರಿ.
ಅಲ್ಲ, ಅದು ಒಂದು ಸೋಫಾ ತೊಗೊಂಡಿದ್ದಕ್ಕೆ ಈ ಥರ ಮಾತು.
ಹ್ಞೂ ಅದ ಮ್ಯಾಟ್ರೇನ ನೀವು ಸೋಫಾ ತೊಗೊಳೋದು ಬಿಟ್ಟು ಅದೇನದು ಮೊನ್ನೆ ಅದು ಹೇಳ್ದಲ್ಲ, ಅದನ್ನು ಪದೇ ಪದೇ ಹೇಳಕ್ಕೆ ನಂಗೆ ಇಷ್ಟ ಇಲ್ಲ.
ಓ ಹ್ಞೂ.
ಹರ್ಯಾಣಕ್ಕೆ ಹೋಗೋ ಬದಲು ಫಾರಿನಕ್ಕೆ ಹೋಗಿ ಬಿಟ್ರಲ್ಲ, ಅದ್ರ ಬದಲು ಸೋಫಾ ತೊಗೊಂಡಿರಿ, ಅದರ ರೊಕ್ಕ ತೊಗೊಂಡು ಅಲ್ಲಿ ಹೋಗಿ ಬರ್ಬೋದಿತ್ತು, ನೀವು ಸೋಕಿ ಹೊಡ್ಯಾಕತ್ತೀರಿ ಅಂತೇಳಿ ಆ ಥರ. ಅದಕ್ಕೆ ನಮ್ಗೆ ಸೋಕಿ ಯಾವಾಗ ಹೊಡಿಬೇಕು, ಎಲ್ಲಿ ಯಾವಾಗ ಎಲ್ಲಿ ಹೋಗ್ಬೇಕಂತೆಲ್ಲ ನಿಮ್ಗಿಂತ ಜಾಸ್ತಿ ನಮಗೆ ಕಾಳಜಿ ಐತ್ರಿ, ಜವಾಬ್ದಾರಿನೇ ಐತೆ, ನಮ್ಗೆ ಗೊತ್ತೈತಿ. ಇಷ್ಟು ತಿಳ್ಸಾಕೆ ಬಂದೆ ನಾ. ಅಷ್ಟೆಲ್ಲ ಇದ್ದಲ್ಲೇ ನಾವು C B S C school ಹಚ್ಚಿ ಮಗನಿಗೆ ಅಷ್ಟು ಕಷ್ಟಪಟ್ಟು ಓದಾಗ ಓದ್ಸಾಕತ್ತೀನಿ. ಒಬ್ಬನ ದುಡಿಮೇಲೆ ಎಲ್ಲ ಆಗ್ಬೇಕು ನಮ್ದು.